ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣನವರ್. ಧರ್ಮಸ್ಥಳದ ಸುತ್ತಮುತ್ತಲೂ ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ ಅನ್ನುವ ಒಬ್ಬ ವ್ಯಕ್ತಿಯ ಹೇಳಿಕೆ, ತದನಂತರ ಆದಂತಹ ಬೆಳವಣಿಗೆಗಳು, ಇದು ಕುರಿತಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಸಾರ್ವಜನಿಕರ ಗಮನಕ್ಕೆ ಮತ್ತು ಕಾನೂನು ತಜ್ಞರ ಗಮನಕ್ಕೆ, ಆ ನಂತರ ಸೂಕ್ತ ಅನಿಸಿದರೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ತರುವಂಥ ಪ್ರಯತ್ನ ಈ ಲೈವ್ ಮುಖಾಂತರ ನಾನು ಮಾಡ್ತಾ ಇದ್ದೀನಿ. ಮತ್ತು ಈ ಲೈವ್ ಪ್ರೋಗ್ರಾಮ್ ಏನಿದೆ, ಯಾರಾದರೂ ಕೂಡ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು, ಪ್ರಸಾರ ಮಾಡ್ಬೋದು, ಯಾವುದೇ ಕಾಪಿ ರೈಟ್ಸ್ ಅನ್ವಯ ಆಗೋದಿಲ್ಲ. ಈಗ ನನಗೆ ಅನಿಸುತ್ತೆ, ಕರ್ನಾಟಕ ಪೊಲೀಸ್ ಮ್ಯಾನ್ಯುವಲ್ ಅಮೆಂಡ್ಮೆಂಟ್ ಮಾಡಿದ್ದಾರೆ ಮಾನ್ಯ ಗೃಹ ಸಚಿವರು ಅಂತ. ಆನಂತರ ಈ ದೇಶದ ಬಿ ಎನ್ ಎಸ್ ಎಸ್ ಏನಿದೆ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಏನಿತ್ತು, ಬಿ ಎನ್ ಎಸ್ ಎಸ್ ಆಗಿದೆ ಈಗ, ಅದು ಬಹುಶಃ ಒಂದು ಎರಡು ದಿನದಲ್ಲಿ ಅದನ್ನು ಅಮೆಂಡ್ಮೆಂಟ್ ಮಾಡಿಬಿಟ್ಟಾರೋ ಅಂತ ನನಗನ್ನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಈ ನಕಲಿ ದೇವಮಾನವನ ಸಹೋದರ ಒಬ್ಬ ಬೆಂಗಳೂರಿನ ಸಹೋದರ ಮಾನ್ಯ ಗೃಹ ಸಚಿವರಿಗೆ ಹೋಗಿ ಭೇಟಿಯಾಗಿ ಬಂದ್ಬಿಟ್ಟಿದ್ದಾರೆ. ಏನಕ್ಕೆ ಭೇಟಿಯಾದರು ಅಂತ ಮಾಧ್ಯಮದವ್ರು ಕೇಳಿದರೆ ಪಾಪ ನಮ್ಮ ಅಮಾಯಕ ಗೃಹ ಸಚಿವರು ಹೇಳಿದ್ದಾರೆ, ಶಿಕ್ಷಣ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡೋದಿತ್ತು ಅಂಥೇಳಿ. ಆ ಶಿಕ್ಷಣ ವ್ಯವಸ್ಥೆ, ವೈದ್ಯಕೀಯ ಶಿಕ್ಷಣ, ನಮ್ಮ ಶರಣ್ ಪ್ರಕಾಶ್ ಪಾಟೀಲರು ಬಹುಶಃ ಕೆಲಸ ಮಾಡ್ತಿರ್ಲಿಲ್ಲೋ ಏನೋ ಗೊತ್ತಿಲ್ಲ. ಹಾಂ, ಅವ್ರಿಗೆ ಎಲ್ಲರೂ, ಆ ಸುರೇಂದ್ರ ಅವರಿಗೆ ನಾವೆಲ್ಲರೂ ಬಹಳ ಪ್ರೀತಿಯಿಂದ ಆತ್ಮೀಯತೆಯಿಂದ ಸೆಟ್ಟಿಂಗ್ ಸುರೇಂದ್ರ ಅಂತ ಕರೀತಾ ಬಂದಿದ್ದೀವಿ. ಮೇಲೆ ಪೊಲೀಸ್ ಮ್ಯಾನ್ಯುವಲೇ ಅಮೆಂಡ್ಮೆಂಟ್ ಆಗಿಬಿಟ್ಟಿದೆ. ಹೆಂಗಂತ ಹೇಳಿದರೆ, ಪೊಲೀಸ್ ಠಾಣೆಗೆ ಯಾರಾದರೂ ಫೋನ್ ಮಾಡಿ ಅಥವಾ ಖಚಿತ ಮಾಹಿತಿ ಏನೋ ಒಂದು ಮಾಹಿತಿ ಕೊಡ್ತಾರೆ, ಸ್ವಾಮಿ ಇಲ್ಲಿ ಒಂದು ಹೆಣ ಬಿದ್ದಿದೆ, ಶವ ಬಿದ್ದಿದೆ ಅಂಥೇಳಿ. ಇನ್ಮೇಲೆ ಅವಾಗ ಪೊಲೀಸರು ಏನು ಮಾಡಬೇಕು, ಬಾರಪ್ಪ ನೀನು ಮಾಹಿತಿ ಕೊಟ್ಟಿದೆಯಲ್ಲ, ಬಾ ಪೊಲೀಸ್ ಸ್ಟೇಷನ್ಗೆ, ಎಫ್ ಐ ಆರ್ ಮೊದಲು ಎಸ್ ಪಿ ಆಫೀಸಿಗೆ ಹೋಗಬೇಕು, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗುವಂಗಿಲ್ಲ. ಎಸ್ ಪಿ ಆಫೀಸಿಗೆ ಹೋಗಿದ್ಮೇಲೆ ಪೊಲೀಸ್ ಸ್ಟೇಷನ್ ಬರಬೇಕು, ಪೊಲೀಸ್ ಸ್ಟೇಷನ್ ಬಂದ ಮೇಲೆ ಎಫ್ ಐ ಆರ್ ಮಾಡಬೇಕು, ಎಲ್ಲಿ ಹೆಣ ಬಿದ್ದಿದೆ ಅಂತ ಹೇಳಿ ಆ ಮಾಹಿತಿದಾರ ದೂರುದಾರ ಎಫ್ ಐ ಆರ್ ಮಾಡಿದರೆ ಇಷ್ಟೇ ಸಾಕಾಗುವುದಿಲ್ಲ. ಕೋರ್ಟಿಗೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಮ್ಯಾಜಿಸ್ಟ್ರೇಟ್ ಮುಂದೆ, one eighty three B N S S ಪ್ರಕಾರ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಬೇಕು, ಸ್ವಾಮಿ ನಾನು ಹೇಳ್ತಾ ಇರೋದೆಲ್ಲ ಸತ್ಯ, ಅಲ್ಲಿ ಹೆಣ ಬಿದ್ದಿದೆ. ಅಷ್ಟೇ ಸಾಕಾಗುವುದಿಲ್ಲ. ಅದಾದ್ಮೇಲೆ ಮತ್ತೆ ಒಂದೆರಡು ದಿನ ಆದ್ಮೇಲೆ ಒನ್ ಸಿಕ್ಸ್ಟಿ ಒನ್ ಪೊಲೀಸರೇ ಅವನಿಗೆ ಬಂದು ಮತ್ತೆ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದ ಮೇಲೆ ಒಂದು ಬಿಳಿ ಹಾಳಿ ಮುಂದೆ ಇಟ್ಕೊಂಡು, ಪೇಪರ್ ಇಟ್ಕೊಂಡು, ಎಲ್ಲಿ ಹೆಣ ಬಿದ್ದಿದೆ ಮ್ಯಾಪ್ ಮಾಡಿ ತೋರಿಸು. ಇಷ್ಟೆಲ್ಲ ಪ್ರಕ್ರಿಯೆ ಆಗಬೇಕು. ಆದ್ಮೇಲೇನು ಕೂಡ ಪೊಲೀಸರು ಹೆಣ ನೋಡಕ್ ಬರ್ತಾರೋ ಇಲ್ಲೋ ಅನ್ನೋದು ಡೌಟ್ಫುಲ್ಲು. ಯಾಕಂತ ಹೇಳಿದ್ರೆ ನನಗನ್ಸಿದ ಮಟ್ಟಿಗೆ ಪೊಲೀಸ್ ಮ್ಯಾನ್ಯುವಲ್ಲು ಅಮೆಂಡ್ಮೆಂಟ್ ಅಂದ್ರೆ ಚೇಂಜ್ ಆಗಿಬಿಟ್ಟಿದೆ. ಮೂಲ ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಯಾವುದಾದ್ರೂ ಒಂದು ಅಪರಾಧ ಕೃತ್ಯದ ಬಗ್ಗೆ ಮಾಹಿತಿ ಬಂದ್ರೆ ತಕ್ಷಣವೇ ಪೊಲೀಸರು ಸ್ಪಾಟಿಗೆ ಹೋಗಬೇಕು, ಎಸ್ ಎಚ್ ಒ ಸ್ಪಾಟಿಗೆ ಹೋಗಬೇಕು. Rush, he must rush to the spot, he must rush to the scene of offence. But ಈಗ ಹಂಗಲ್ಲ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಹೂತಿಟ್ಟ ಶವಗಳ ಪ್ರಕರಣದಲ್ಲಿ ಆ ವ್ಯಕ್ತಿ ಮೊದಲು ಅಡ್ವೊಕೇಟ್ ಮುಖಾಂತರ ಮಾನ್ಯ ಎಸ್ ಪಿ ಅವ್ರ ಗಮನಕ್ಕೆ ತಗೊಂಡು ಬರ್ತಾರೆ. ಅದಾದ ನಂತರ ಪೊಲೀಸ್ ಠಾಣೆಗೆ ಹೋಗಿ ದೂರು ಕೊಡ್ತಾರೆ, ಎಫ್ ಐ ಆರ್ ದಾಖಲಾಗುತ್ತೆ. ಆದರೂ ಕೂಡ ಸ್ಪಾಟಿಗೆ ಹೋಗೋದಿಲ್ಲ. ಇದ್ದಂತಹ ಮಾಹಿತಿ ಏನು? ನೂರಾರು ಶವಗಳನ್ನು ಹೂತು ಹಾಕಿದ್ದೇನೆ, ಸ್ಪಾಟಿಗೆ ಹೋಗೋದಿಲ್ಲ. ನಂಬಿಕೆ ಬರಲಿ ಅಂತೇಳಿ ಒಂದು ಹೂತಿಟ್ಟ ಶವವನ್ನ ಅದರದ್ದು ಕಳೆಬರ, ಅದರದ ಹಸ್ತ ಏನು ತಲೆ ಬುರುಡೆಯನ್ನ ತೆಗೆದಿಟ್ಟಿದ್ದೇನೆ ಅಂತ ಹೇಳ್ತಾರೆ, ಎಫ್ I R ನಲ್ಲಿ ಇರ್ತದೆ, ಸ್ಪಾಟಿಗೆ ಹೋಗೋದಿಲ್ಲ. ಅದಾದ್ಮೇಲೆ ಒಂದಿಷ್ಟು ಜನಕ್ಕೆ ಮ- ಇದು ಒಂದಿಷ್ಟು ದಿನಗಳಾದ್ಮೇಲೆ ಬೆಳ್ತಂಗಡಿ ಆನರೇಬಲ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ, ಸ್ವ ಇಚ್ಛಾ ಹೇಳಿಕೆಯನ್ನ ಕೊಡ್ತಾನೆ ಆ ವ್ಯಕ್ತಿ. ಅದಾದ್ಮೇಲೂ ಕೂಡ ಸ್ಪಾಟಿಗೆ ಹೋಗೋದಿಲ್ಲ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋದಿಲ್ಲ. ಅದಾದ್ಮೇಲೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಆಗುತ್ತೆ, ಸ್ಪಾಟಿಗೆ ಹೋಗೋದೇನೇ ಇಲ್ಲ. ಇವತ್ತು ಹತ್ತತ್ರ ನಾನು ಈ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ, ಹತ್ತತ್ರ ಮೂರು ಗಂಟೆಗೆ ಲೈವ್ ಬರ್ತಾ ಇತ್ತು. ಆ ವ್ಯಕ್ತಿ ತನ್ನ ನ್ಯಾಯವಾದಿಗಳ ಮೂಲಕ ಅದೇ ಜಾಗದಲ್ಲಿನೇ ನಿಂತ್ಕೊಂಡು ಹೇಳ್ತಾ ಇದ್ದಾನೆ, ನಾವು ಇಲ್ಲೇ ಬಂದಿದ್ದೀವಿ ಅಂತೇಳಿ ಹೇಳ್ತಾ ಇದ್ದಾರೆ, ಬನ್ನಿ ಸ್ಥಳ ಪಂಚನಾಮೆ ಮಾಡಿ ಅಂತ. ಪೊಲೀಸರು ಬರ್ತಾ ಇಲ್ಲ. ಅದಕ್ಕೆ ನಾನು ಹೇಳೋದು, ಬಹುಶಃ C R P C criminal law, criminal manual ಎಲ್ಲ ಚೇಂಜ್ ಆಗಿಬಿಟ್ಟಿದೆ, ಪೊಲೀಸ್ ಮ್ಯಾನ್ಯುಯಲ್ ಚೇಂಜ್ ಆಗಿಬಿಟ್ಟಿದೆ.
ನನಗೆ ಬಂದಂತಹ ಖಚಿತ ಮಾಹಿತಿಗಳನ್ನು ನಾನು ಅದನ್ನು ಸಾರ್ವಜನಿಕರಿಗೆ ಹಂಚಿಕೊಳ್ಳಬೇಕು. ಯಾಕಂತ ಹೇಳಿದ್ರೆ ನಾವು ಕಳೆದ ಎರಡು ವರ್ಷಗಳಿಂದ ಒಂದು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆಯನ್ನ ಮೇಂಟೈನ್ ಮಾಡ್ತಾ ಬಂದಿದ್ದೀವಿ. ಸಾರ್ವಜ ನಾವು ಸೌಜನ್ಯ ಹೋರಾಟಗಾರರು ಏನೇನು ನಡೀತಾ ಇದೆ ಅದನ್ನ ಸಾರ್ವಜನಿಕರಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರ ಭಾಗವಾಗಿ ನಾನೀಗ ಹೇಳ್ತಾ ಇದ್ದೇನೆ, ನನಗೆ ಬಂದ ಖಚಿತ ಮಾಹಿತಿಗಳು ಯಾಕೆ ಇದು ಡೆಡ್ಲಾಕ್ ಆಗಿ ಕುಂತಿದೆ, ಯಾಕೆ ಹೂತಿಟ್ಟಂತ ಶವಗಳು ಮೇಲೆ ಬರ್ತಾ ಇಲ್ಲ ಅನ್ನೋದಕ್ಕೆ ಮುಖ್ಯ ಕಾರಣ ಸುಮಾರು ಜನ ಇವತ್ತು ಕೇಳ್ತಾ ಇದ್ದಾರೆ, ಯಾಕೆ ತೆಗಿತಾ ಇಲ್ಲ. ಸಾಕಷ್ಟು ನ್ಯಾಷನಲ್ ಚಾನೆಲ್ಗಳು ಮಾತಾಡ್ತಾ ಇದೆ. ನಾನು thanks ಹೇಳಬೇಕು ಇವತ್ತು ಬೆಂಗಳೂರಿನ ವಕೀಲ ನಿಯೋಗ, ಹಿರಿಯರಾದಂತಹ ಶ್ರೀಯುತ ದ್ವಾರಕಾನಾಥ್ ಸರ್, ಬಾಲನ್ ಸರ್, ಎಲ್ಲರೂ ಕೂಡ they are all noted social activist, ಬರೀ ಅಡ್ವೊಕೇಟ್ ಅಲ್ಲ, ಸಾರ್ವಜನಿಕರ ಬಗ್ಗೆ ಕಾಳಜಿ ಇರುವಂತಹ ನ್ಯಾಯವಾದಿಗಳು ಮುಖ್ಯಮಂತ್ರಿಗಳಿಗೆ ಹೋಗಿ ಒತ್ತಾಯ ಮಾಡಿ ಬಂದಿದ್ದಾರೆ. ಪ್ರಾಂಪ್ಟ್ ಫೇರ್ ಇನ್ವೆಸ್ಟಿಗೇಷನ್ ಆಗಲಿ, ಆದಷ್ಟು ಬೇಗ ಹೂತಿಟ್ಟ ಆ ಶವಗಳು ಏನು ಹೇಳಿದಾನೆ, ಮಾಹಿತಿ ಕೊಟ್ಟಿದ್ದಾನೆ ಇಲ್ಲಿ ಅಂತ ಹೇಳಿದ್ರೆ ಸಾಕಷ್ಟು ಜನ ಚರ್ಚೆ ಮಾಡ್ತಾ ಇದ್ದಾರೆ, ಯಾಕೆ ಹೊರಗಡೆ ತೆಗಿತಾ ಇಲ್ಲ ಅಂತ ಹೇಳಿ. ನನಗೆ ಬಂದಂತಹ, ನಮಗೆ ಸೌಜನ್ಯ ಹೋರಾಟಗಾರರಿಗೆ ಬಂದಂತಹ ಖಚಿತ ಮಾಹಿತಿ ಏನು ಅಂತ ಹೇಳಿದ್ರೆ, ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ನಡೀತಾ ಇತ್ತಂತೆ. ಐದು ಜನ ಪೊಲೀಸರ ಸಮ್ಮುಖದಲ್ಲಿ ಆ ವ್ಯಕ್ತಿ, ಪಾಪ ಪ್ರಜ್ಞೆ ಕಾಡಿದಂತಹ ವ್ಯಕ್ತಿ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಯೂಶುವಲಿ ಒನ್ ಸಿಕ್ಸ್ಟಿ ಫೋರ್ ಅಂದ್ರೆ ಒನ್ ಏಯ್ಟಿ ತ್ರೀ ಆದ ನಂತರ ಇದು ಮಾಡ್ಲೇಬೇಕಂತ ಏನೂ ಇರುವುದಿಲ್ಲ, ಆದ್ರೂ ಕೂಡ ಏನೋ ಮಾಡ್ತಾ ಇದ್ದಾರೆ. ಅದಕ್ಕೆ ಇವ್ರು ಕೋಆಪರೇಷನ್ ಕೂಡ ಕೊಟ್ಟಿದ್ದಾರೆ ವ್ಯಕ್ತಿ. ಅವಾಗ ಆ ಸಂದರ್ಭದಲ್ಲಿ ಒಂದು ಬಿಳಿ ಹಾಳೆ ಇಟ್ಕೊಂಡು ಆ ತನಿಖಾಧಿಕಾರಿ, ಅಲ್ಲಿದ್ದಂತ ಒಬ್ಬ ಅಧಿಕಾರಿ, ಯಾರು ಅಂತ ಹೆಸರು ಬೇಡ, ಯಾಕಂದ್ರೆ ನಮಗೆ ವೈಯಕ್ತಿಕ ದ್ವೇಷ, ಅವ್ರು ಯಾರ ಮೇಲೆ ಕೂಡ ವೈಯಕ್ತಿಕ ದ್ವೇಷ ಇಲ್ಲ, ಆದ್ರೆ ನಡೆದಂತಹ ಪ್ರಕ್ರಿಯೆ ಹೇಳ್ತಾ ಇದ್ದೀನಿ, ಊಹಾಪೋಹ ಅಲ್ಲ. ಬಿಳಿ ಪೇಪರ್ನ ಹಿಂಗೆ ಮುಂದೆ ಇಟ್ಟು, ಆ ವ್ಯಕ್ತಿಯ ಮುಂದೆ ಇಟ್ಟು ಪೆನ್ ಇಟ್ಟು ತಗೊಂಡು, ತೋರ್ಸು ನೀನು ಎಲ್ಲೆಲ್ಲಿ ಹೆಣ ಹೂತ್ ಹಾಕಿದೀಯಾ ಇಲ್ಲಿ ಮ್ಯಾಪ್ ಮಾಡಿ ತೋರ್ಸು. ಆವಾಗ ಆ ವ್ಯಕ್ತಿ ಹೇಳಿದಾನೆ, ನಾನು ತೋರಿಸುವುದಿಲ್ಲ, ಯಾವ ಜಾಗೆ ಹೂತಿಟ್ಟಿದ್ದೇನೆ ಅದು ನನಗೆ ಸ್ಪಷ್ಟವಾಗಿ ಗೊತ್ತಿದೆ, ಆದರೆ ನನಗೆ ಇಲ್ಲಿ ತೋರಿಸುವುದಕ್ಕೆ ಬರುವುದಿಲ್ಲ. ಇಲ್ಲಿ ಹಾಳೆಯಲ್ಲಿ ಬಿಳಿ ಹಾಳೆ ಮೇಲೆ ನನಗೆ ಮ್ಯಾಪ್ ಮಾಡಿ ತೋರ್ಸಕ್ ಸರ್ ನನಗೆ ಬರಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದಾನೆ. ಇಲ್ಲಿ ಒಂದು ವೇಳೆ ಆ ವ್ಯಕ್ತಿ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳ ಮುಂದೆ ಅಥವಾ ಪೊಲೀಸ್ ಸಿಬ್ಬಂದಿಗಳ ಮುಂದೆ, ಐದು ಜನ ಇದ್ರು, ಆ ಐದು ಜನ ಸಿಬ್ಬಂದಿಗಳ ಮುಂದೆ ಇಲ್ಲಿಲ್ಲಿ ಧರ್ಮಸ್ಥಳದ ಈ ರಸ್ತೆ ಪಕ್ಕ ಇಲ್ಲಿ, ಈ ಬೀಡಿನ ಮುಂದೆ ಇಲ್ಲಿ, ಈ ಲಾಜಿನ ಮುಂದೆ ಇಲ್ಲಿ, ಎಲ್ಲ ಒಟ್ಟು ಈ ನದಿ ಪಕ್ಕ ಇಲ್ಲಿ ಅಂತ ಮ್ಯಾಪ್ ಹಾಕಿ ತೋರಿಸ್ಬಿಟ್ರೆ ಏನಾಗುತ್ತೆ ಹೇಳಿ? ಇಮಿಡಿಯೇಟ್ ಆಗಿ ಆ ಮಾಹಿತಿ ಸೋರಿಕೆಯಾಗಿ ರಾತೋರಾತ್ರಿ ಅದನ್ನ ನಾಶ ಮಾಡೋದಿಲ್ಲ ಅಂತ ಏನು ಗ್ಯಾರಂಟಿ? ನಾವು ಕೆಲವು ದಿನಗಳ ಹಿಂದೆನೆ ಆ ನ್ಯಾಯವಾದಿಗಳ ತಂಡಕ್ಕೆ, ಹಿರಿಯ ನ್ಯಾಯವಾದಿಗಳಿಗೂ ಕೂಡ ನಾವು ದೂರವಾಣಿ ಮುಖಾಂತರ ಮಾತಾಡಿ ವಿನಂತಿ ಮಾಡಿಕೊಂಡಿದ್ದೀವಿ, ಯಾವುದೇ ಕಾರಣಕ್ಕೂ ಸ್ಥಳೀಯ ಪೊಲೀಸರನ್ನ ನಂಬಬೇಡಿ. ನಾವೇ ಖುದ್ದಾಗಿ ಹೇಳಿದ್ದೇವೆ, don't believe local police. ಅಲ್ಲಿ ಪೊಲೀಸರಿಗೂ ಹೇಳೋದು ಒಂದೇ, ಆ ಧರ್ಮಸ್ಥಳದ ಏನೋ ಧರ್ಮೋದ್ಯಮಗಳ ಕುಟುಂಬ ಇದೆ ಅವ್ರಿಗೆ ಹೇಳೋದು ಒಂದೇ. ಕಹಿ ಅನುಭವಗಳು ನಮ್ಮ ಮುಂದೆ ಇದೆ ಸ್ವಾಮಿ. ಆ ಆ ಪದ್ಮಲತಾ ಸಾರಿ ನಾರಾಯಣ ಮಾವುತ ಕೇಸಲ್ಲಿ ಏನ್ ಮಾಡಿದ್ರು? ಡಬಲ್ ಮರ್ಡರ್ ಆಗಿ ಅಲ್ಲಿ ಹೆಣ ಬಿದ್ದಿದೆ, ಎಫ್ ಎಸ್ ಎಲ್ ಅವ್ರು ಫಿಂಗರ್ ಪ್ರಿಂಟ್ನವ್ರು ಬಂದಿದ್ದಾರೆ, ವಾಪಸ್ ಕಳ್ಸಿದ್ರು. ತಮಗ್ ಗೊತ್ತಿರ್ಲಿ, ಸಾರ್ವಜನಿಕರ ಗಮನಕ್ಕೆ ನಾನು ತರ್ತಾ ಇದ್ದೀನಿ, ಎಲ್ಲಾ ನ್ಯಾಯವಾದಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಫಿಂಗರ್ ಪ್ರಿಂಟ್ ಬಂದ್ರೆ ಬ್ಯೂರೋ ಬಂದಿದೆ, ಫಿಂಗರ್ ಪ್ರಿಂಟ್ ಸ್ಟಾಫ್ ಬಂದಿದೆ, ವಾಪಸ್ ಕಳ್ಸಿದ್ರು ಅವ್ರನ್ನ. ಡಾಗ್ ಸ್ಕ್ವಾಡ್ ಬಂದಿದೆ, ಡಾಗ್ ಸ್ಕ್ವಾಡ್ ಎಲ್ಲಿ ಹೋಗಿದ್ದು? ಇದೇ ಧನಕೀರ್ತಿ ಆರಿಗ ಅನ್ನುವನ ಮನೆ, ಇದೇ ಧರ್ಮೋದ್ಯಮಿಯ right hand, left hand, right leg, left leg ಯಾವನಿದಾನೋ ಅವನ ಮನೆಗೆ ಹೋಗಿ ಬಂತು ಡಾಗ್ ಸ್ಕ್ವಾಡ್, ವಾಪಸ್ ಕಳ್ಸ್ಬಿಟ್ರು. ಯಾವಾಗ ಅವನ ಮನೆಗೆ ಹೋಯ್ತು ವಾಪಸ್ ಕಳ್ಸ್ಬಿಟ್ರು. ಡಬಲ್ ಮರ್ಡರ್ ಕೇಸ್ನಲ್ಲಿ ನಾರಾಯಣ ಮತ್ತು ಯಮುನಾಳ ಜೋಡಿ ಕೊಲೆ ಪ್ರಕರಣದಲ್ಲಿ ದೂರುದಾರ ಯಾರಾಗ್ಬೇಕಾಗಿತ್ತು? ನಾರಾಯಣನ ಹೆಂಡತಿ. ಅಲ್ಲೇ ಇದ್ರು ಅವರು, ಶವದ ಪಕ್ಕನೇ ಇದ್ರು. ನಾರಾಯಣನ ಮೂರು ಜನ ಮಕ್ಕಳು ಗಣೇಶ, ಅಶೋಕ, ಭಾರತಿ ಎಲ್ಲರೂ ಮೇಜರ್ ಇದ್ರು. ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಸ್ವಾಮಿ ನನ್ನ ಗಂಡ ಸತ್ತಿದ್ದಾನೆ, ದೂರು ದಾಖಲು ಮಾಡಿ ಅಂತ ಹೇಳಿದ್ರೆ ಆ ಪೊಲೀಸ್ ಸ್ಟೇಷನ್ ಅಧಿಕಾರಿ ಪಿ ಎಸ್ ಐ ಬೆಳ್ತಂಗಡಿ ಹೆದರ್ಸ್ ಕಳಿಸ್ತಾರೆ. ಏನಕ್ಕೆ ಬರೋದು, ಏನಕ್ಕೆ ದೂರು ಕೊಡೋದು? ಅದೆಲ್ಲ ನಿಮಗೆ ಬೇಡ, ಅದೆಲ್ಲ ನಾವು ನೀವು ಮಾಡ್ಕೋತೀವಿ, ನೀವು ಹೋಗ್ಬಿಡ್ಬೇಕು. ವಾಪಸ್ ಕಳಿಸ್ತಾರೆ. ದೂರು ಕೊಡಕ್ ಬಂದವನು ಯಾರು? ರಾಜೇಂದ್ರ ರೈ ಅಂತ ಈ ಧರ್ಮೋದ್ಯಮಿಗಳ ಚೇಲ. ಲೋಕಲ್ ಸ್ಟ್ಯಾಂಡ್ ಇಲ್ಲ, ಏನೂ ಇಲ್ಲ, there is no locus standi. Rajendra Rai ಇವರ ನೆಂಟನೂ ಅಲ್ಲ, ಬೀಗನೂ ಅಲ್ಲ, ಜಾಗಕ್ಕೂ ಸಂಬಂಧನೂ ಇಲ್ಲ. ಒಂದ್ ವೇಳೆ ಅನಾಥ ಶವ ಇದ್ರೆ ಯಾರು ಬೇಕಾದ್ರೂ ಕೊಡ್ಬೋದು ಕಂಪ್ಲೇಂಟು. ಹೌದು ಸ್ವಾಮಿ, ಇಲ್ಲಿ ಒಂದು ಅನಾಥ ಶವ ಬಿದ್ದೆ, ಎಫ್ ಐ ಆರ್ ಮಾಡಿ ನಾ ದೂರ್ ಕೊಡ್ತೀನಿ ಅಂತೇಳಿ. ಆ ಮೃತನ ಹೆಂಡತಿ ಮಕ್ಕಳು ಇದ್ದಾಗ ಅವರ ಕಂಪ್ಲೇಂಟ್ ತಗೊಳ್ದೇನೆ ಹೆದರಿಸಿ ಓಡಿಸಿ ಆ ಈ ರಾಜೇಂದ್ರ ರೈ ಅಂತ ಈ ನಕಲಿ ದೇವಮಾನವನ ಚೇಲಾನಿಗೆ ದೂರುದಾರ ಮಾಡ್ತಾರೆ. ಆ ತರ ಹುಚ್ಚಾಟಗಳು ಈಗಿನ ಪೊಲೀಸರಿಂದ ಆಗಬಾರ್ದು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಂಡಿದ್ದೇವೆ. ಬ್ಲೇಮ್ ಮಾಡ್ರಿ ಯಾರಾದ್ರೂ ನಮ್ಗೆ ಬೈಯೋರು ಬೈಕೊಳ್ಳಿ. ಆ ರೀತಿ ಹುಚ್ಚಾಟಗಳು ಈಗ ಯಾರ್ದೋ ಬಡ ಮಕ್ಕಳನ್ನ ಆ ಕೊಲೆಗಡಕರಿಗಂತ ಸೇರ್ಸೋದು ಬೇಡ. ಅದ್ರ ಸಲುವಾಗಿ ನಾವು ಖುದ್ದಾಗಿ ಹೇಳಿದ್ದೀವಿ, ಲೋಕಲ್ ಪೊಲೀಸರನ್ನ ನಂಬಬೇಡಿ, ಡಿವೈಎಸ್ ಪಿ ನಂಬಬೇಡಿ. ಇವತ್ತು ದ್ವಾರಕಾನಾಥ್ ಸಾಹೇಬ್ರು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲೇ ಡಿವೈಎಸ್ ಪಿ ಅವ್ರನ್ನ ಯಾಕೆ ನಂಬಬಾರ್ದು ಅಂತ ಅದಕ್ಕೆ ನಿಖರವಾದಂತಹ ಕಾರಣ ಇದೆ. ಬಂಟ್ವಾಳ ಡಿ ಎಸ್ ಪಿ ಅವ್ರನ್ನ ಯಾಕೆ ನಂಬಬಾರ್ದು ಅಂತ ಹೇಳಿದ್ರೆ, ಒಂದಿಷ್ಟು ವರ್ಷಗಳ ಹಿಂದೆ ಒಂದು ಜಾಗೆ, ಮೂಡುಬಿದಿರೆಯಲ್ಲಿ ಒಂದು ಜಾಗೆ, ಒಂದು ಸ್ಮಾಲ್ ಸಿವಿಲ್ ಡಿಸ್ಪ್ಯೂಟ್, ಅದು ಹೋಗೋದಕ್ಕೆ ದಾರಿ ಸಿಗ್ತಾ ಇಲ್ಲ ಅಂತ ಹೇಳಿ, ಕೊಡ್ತಾ ಇಲ್ಲ ಅಂತ ಹೇಳಿ ಸುಖ ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರೆ. ಆ ಜಾಗದ ಇಂದ ಅದೇ ಪಕ್ಕದಲ್ಲಿ ಇರೋದೇ ಇದೇ ನಕಲಿ ದೇವಮಾನವನ ಲ್ಯಾಂಡ್. ಅವರಿಗೆ ಈ ಜಮೀನು ಕಬಳಿಸ್ಕೋಬೇಕಾಗಿತ್ತು. ಒಂದು ಹೆಣ್ಮಗಳಿಂದ ಕೇಸು ರಿಜಿಸ್ಟರ್ ಮಾಡ್ತಾರೆ. ಎಲ್ಲಿ? ಲೋಕಾಯುಕ್ತಕ್ಕೆ. ಲೋಕಾಯುಕ್ತದಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ ವಿಚಾರಣೆ ಪ್ರಾರಂಭ ಮಾಡಿಬಿಡ್ತಾರೆ. ಲೋಕಾಯುಕ್ತ ಡಿ ಎಸ್ ಪಿ ಬರ್ತಾರೆ. ಅವಾಗ ಹೇಳ್ತಾರೆ, ಪಾಪ ಜಮೀನ್ ಇದ್ದಂಥವ್ರಿಗೆ ಅವನು ಗೌರ್ಮೆಂಟ್ ಸರ್ವೆಂಟ್ ಅಲ್ವೇ ಅಲ್ಲ, not at all government servant. ಅವನಿಗೆ ಹೇಳ್ತಾರೆ, ಏ ಈ ಜಾಗ ಕೊಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ ಜಾಗನ ಅಂತ ಹೇಳ್ತಾರೆ. ಅದೇ ಅಧಿಕಾರಿ ಬಂಟ್ವಾಳದ D Y S P Vijay Prasad ಅವರು, ಅವ್ರ ಮೇಲೇನೋ ಕೇಸ್ ಆಗಿದೆ ಅಂತ ಅಪವಾದ ಹಾಕ್ತಾ ಇಲ್ಲ. ನಾನು ಕೇಳ್ತಾ ಇರೋದು, ಸಾರ್ವಜನಿಕವಾಗಿ ಯಾವ ಒಬ್ಬ ಪೊಲೀಸ್ ಅಧಿಕಾರಿ ಇವರಿಗೆ ಇವರ ಪರವಾಗಿ ನ್ಯಾಯ ಪಂಚಾಯಿತಿ ಮಾಡಕ್ ಬಂದಿದ್ರಲ್ಲ, ಆ ಅಧಿಕಾರಿನೇ ಇವತ್ತು ಈ ತನಿಖೆಯ ಮುಖ್ಯ ಅಧಿಕಾರಿ ಅಂತ ಹೇಗೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಸ್ವಾಮಿ? ಆಗತ್ತಾ? ಸಂಶಯ, ಜನಸಾಮಾನ್ಯರಲ್ಲಿ ಇರುವಂತಹ ಸಂಶಯಗಳನ್ನು ಮಾತ್ರ ನಾನಿಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಮೊನ್ನೆ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಅಂದ್ರೆ ಆ ವ್ಯಕ್ತಿಯ ಸ್ಟೇಟ್ಮೆಂಟ್ ಮಾಡಬೇಕಾದ್ರೆ ಪ್ರತಿಯೊಂದನ್ನು ಕೂಡ ವಿಡಿಯೋ ಮಾಡಿ ಮಾಡಿ ಅಲ್ಲಿ ಕಳಿಸ್ತಾ ಇದ್ದಾರೆ. ಒಂದ್ ವೇಳೆ ಮ್ಯಾಪ್ ಮಾಡಿ ಅದೇ ಅಧಿಕಾರಿಗೆ ನೋಡಿ ಈ ಜಾಗದಲ್ಲಿ ಇಲ್ಲಿ ಇಲ್ಲಿ ಹೆಣ ಬಿದ್ದಿದೆ ಅಂತ ಹೇಳಿಬಿಟ್ರೆ ಹೋಗೋದಿಲ್ವಾ ಅದು? ರಾತ್ರೋರಾತ್ರಿ ಒಂದು ಹತ್ತು ಜೆ ಸಿ ಬಿ ತಗೊಂಡು ಬಂದು ಅಗದು ಅಗದು ಹೊಳೆಗೆ ಬಿಡ್ತಾರೆ. ಆಮೇಲೆ ಏನ್ ಹೇಳ್ತಾರೆ ಇವರು? ಪರಮ ಪೂಜ್ಯರು ಕೆರೆ ಯೋಜನೆ ಮಾಡ್ತಾ ಇದ್ದಾರೆ, ಕೆರೆಯುವ ಯೋಜನೆ ಕೆರಿತಾ ಇದಾರಲ್ಲ, ಬೋಳಿಸ್ತಾ ಇದಾರಲ್ಲ, ಪರಮ ಪೂಜ್ಯರು ಇಲ್ಲಿ ಒಂದು ಕೆರೆಯನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಹಂಗ ಆಗಬಾರದು. ಇವರ ಕೆರೆಯುವ ಯೋಜನೆ, ಕೆರೆ ಯೋಜನೆ, ನುಣ್ಣಗೆ ಬೋಳಿಸುವ ಯೋಜನೆ ಈ ರಾಜ್ಯದ ಜನ ನೋಡ್ಬಿಟ್ಟಿದ್ದಾರೆ.
ಅದರ ಸಲುವಾಗಿ ಎಸ್ ಪಿ ಅವ್ರ ಬಗ್ಗೆ ನಮಗೆ ಬಹಳ ಗೌರವ ಇದೆ ಮತ್ತು ಅವರ ಆಡಳಿತ ಪಾರದರ್ಶಕದ ಬಗ್ಗೆ ನಮಗೆ ಗೌರವ ಇದೆ. ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ನಾನು ಯಾರು ಅಲ್ಲ, ಅವ್ರ ಮುಂದೆ ಒಬ್ಬ ಸಣ್ಣ ಬಾಲಕ, ನಾನು ಸಣ್ಣ ವೆರಿ ಆರ್ಡಿನರಿ ಮ್ಯಾನ್. ಆದರೆ ಇಂತಹ ಅಧಿಕಾರಿಗಳು ತನಿಖೆಯನ್ನ ಹಾಳು ಮಾಡಬಾರದು. ಅದ್ರ ಸಲುವಾಗಿ ಇವ್ರು ಏನ್ ಕೇಳ್ತಾ ಇದಾರಲ್ಲ, ಇಲ್ಲೇ ತೋರಿಸು ಅಂತ ಕೇಳ್ತಾ ಇದ್ದಾರೆ. ಅವನು ಹೇಳ್ತಾ ಇದ್ದಾನೆ ನಾನು ತೋರ್ಸಲ್ಲ. ಹಿಂಗಾಗಿ ಕಗ್ಗಂಟಾಗಿದೆ, ಹಿಂಗಾಗಿ ಡಿಲೇ ಆಗ್ತಾ ಇದೆ. ಯಾಕೆ ತೋರಿಸ್ಬೇಕು? ಕರ್ಕೊಂಡು ಹೋಗಿ. ಈಗ ಒಂದು ಮಾಹಿತಿ ಬರ್ತದೆ ಪೊಲೀಸ್ ಸ್ಟೇಷನ್ಗೆ, ಒಂದು ಜೂಜ್ ಅಡ್ಡೆ ನಡೀತಾ ಇದೆ ಸ್ವಾಮಿ, ಜೂಜಾಟ ಆಡ್ತಾ ಇದ್ದಾರೆ ಅಂತ ಹೇಳಿ. ಅವಾಗ ನೀ ಬಾ, ಎಫ್ ಐ ಆರ್ ದಾಖಲಿಸು, ಹೋಗು ಕೋರ್ಟಿಗೆ, ಒನ್ ಸಿಕ್ಸ್ಟಿ ಫೋರ್ ಕೊಡು, ಆಮೇಲೆ ಬಾ, ಆಮೇಲೆ ಒನ್ ಸಿಕ್ಸ್ಟಿ ಒನ್ ತಗೊಳ್ತೀವಿ, ಎಲ್ಲಿ ಜೂಜು ನಡೀತಾ ಇದೆ ಅದನ್ನ ಮ್ಯಾಪ್ ಮಾಡಿ ತೋರಿಸು, ಆಮೇಲೆ ಬರ್ತೀವಿ ಅಂತ ಹೇಳಿದ್ರೆ, ಅಂದ್ರೆ ಕ್ರಿಮಿನಲ್ ಪ್ರೊಸೀಜರು ಎಲ್ಲ ಪೂರ್ತಿ ಚೇಂಜ್ ಆಗಿಬಿಡ್ತು ಇನ್ನು ಇವರು ಯಾರು ರಕ್ಷಣೆ ಮಾಡೋದ್ರ ಸಲುವಾಗಿ. ಅದನ್ನ ನಾನು ಒಬ್ಬ ಸಾಮಾನ್ಯನಾಗಿ ಈ ಮಾತುಗಳನ್ನ ಜನರ ಮುಂದೆ ತಂದಿಡ್ತಾ ಇದ್ದೇನೆ. ಬಹುಶಃ ಈ ಡೆವಲಪ್ಮೆಂಟ್ ಹಿರಿಯ ಅಧಿಕಾರಿಗಳಿಗೆ ಗೊತ್ತಿರ್ಲಿಕ್ಕಿಲ್ಲ, ಅವ್ರಿಗೂ ಕೂಡ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು maybe I am wrong, ತಪ್ಪಿದ್ರೆ ಹೇಳಿ. ಹೆಣ ಈಗ ಹೂತ್ ಹಾಕಿದ್ದೀನಿ ಅಂತ ಹೇಳಿ ಹತ್ತತ್ರ ಒಂದು ತಿಂಗಳು ಇಪ್ಪತ್ತು ಇಪ್ಪತ್ತೈದು ದಿನ ಆಯ್ತು, ಒಬ್ರು ಕೂಡ ಸ್ಪಾಟಿಗೆ ಹೋಗಕ್ ರೆಡಿ ಇಲ್ಲ. ಇವತ್ತು ಅದೇ ಜಾಗದಲ್ಲಿ ನಿಂತ್ಕೊಂಡು ಫೋನ್ ಮಾಡಿದ್ರೆ ಬಂದು ಸ್ಪಾಟ್ ಪಂಚನಾಮೆ ಮಾಡಕ್ ತಯಾರಿಲ್ಲ. ಪೊಲೀಸ್ ಸ್ಟೇಷನ್ ನಲ್ಲಿ ಸೀಜರ್ ಪಂಚನಾಮೆ ಆಗಿದೆ ರೀ. ಎದ್ರ ಪಂಚನಾಮೆ? ಪೆನ್ನಿಂದ? ಮೊಬೈಲ್ ಸೀಜ್ ಪಂಚನಾಮೆ ಆಗಿದೆ, ಎದ್ರದಾಗಿದೆ? ಆಗಿರುವುದು ತಲೆ ಬುರುಡೆ ಎದ್ದು. ಸೀಜರ್ ಪಂಚನಾಮೆ ಆದ್ರೆ it should be followed by the spot panchnama. ಹೋಗಕ್ತಾ ಇರಲಿಲ್ಲ. ಯಾರು ಭಯ ಕಾಡ್ತಾ ಇದೆ? ಯಾಕೆ ಭಯ? ತೋಡ್ರಿ ಅದನ್ನ, ಏನಿದೆ ಅದನ್ನ ಹೊರಗಡೆ ತೆಗೀರಿ ಅದನ್ನ. ನಾಯಿದು ಇದ್ದಿರಬಹುದು, ಬುರುಡೆ ಇರಬಹುದು, ಅಲ್ಲಿ ಹಂದಿಗಳದ್ದಿರಬಹುದು, ಅಥವಾ ಏನು ಇರ್ಲಿಕ್ಕೇ ಇಲ್ಲ. ಪಾಪ ಸಿ ಟಿ ರವಿ ಅವರು ಅಮಾಯಕರು ಇವತ್ತು ಕೇಳ್ತಾ ಇದ್ದಾರೆ, ಅವ್ರಿಗೆ ಅಮಾಯಕರು, ಅವ್ರಿಗೆ ಗೊತ್ತಿಲ್ಲ ಏನು ಅಲ್ಲಿ ನಾಯಿದಿದೆಯೋ ಹಂದಿದೆಯೋ ಅಥವಾ ಏನು ಇಲ್ವೇ ಇಲ್ವೋ. ಯಾಕಂದ್ರೆ ದೇವತಾ ಮನುಷ್ಯನ ಮೇಲೆ ಪಾಪ ಹಾಕ್ಬಾರ್ದಲ್ಲ, ಆರೋಪ ಹಾಕ್ಬಾರ್ದಲ್ವಾ? ಏನು ಇಲ್ಲ ಅಂದ್ರೆ ಏನು ಇಲ್ಲ ಅಂತ ತೋರಿಸಿ, ಕ್ರಮ ಕೈಗೊಳ್ಳಿ. ಅಮಾಯಕರು ಪಾಪ ಸಿಟಿ ಇರೋವ್ರಿಗೆ ಏನು ಗೊತ್ತೇ ಇಲ್ಲ. ಮೊನ್ನೆ ತುಮಕೂರಿನಲ್ಲಿ ಇವ್ರದೇ ಯೋಜನೆ, ಕೆರೆಯುವ ಯೋಜನೆ, ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಇವರದೇ ಯೋಜನಾಧಿಕಾರಿ ಜೈಲಿಗೆ ಹೋದ. ಸಿಟಿ ಇರೋ ಗೊತ್ತಿಲ್ಲ ಪಾಪ. ಅದೇ ಧರ್ಮಸ್ಥಳದಲ್ಲಿ ಜೋಡಿ ಕೊಲೆ ಆಗಿದೆ, ಹಿಂದೂ, ಯಾಕಂದ್ರೆ ಹಿಂದೂ ಅಂತ ಸ್ಪೆಸಿಫಿಕ್ ಹೇಳ್ಬೇಕು, ಯಾವಾಗ ಸಿ ಟಿ ರವಿ ಅಂದ ತಕ್ಷಣ ಹಿಂದೂ ಅಂತ ಹೇಳ್ಬೇಕು ನಾವು ಅದನ್ನ.
ಆನೆ ಮಾವುತರ ಜೋಡಿ ಕೊಲೆ ಆಗಿದೆ, ಆರೋಪಿಗಳು ಸಿಕ್ಕಿಲ್ಲ. ಪದ್ಮಲತಾಳ ಕೊಲೆ ಆಯ್ತು, ಹಿಂದೂ ಪದ್ಮಲತಾಳ ಕೊಲೆ ಆಯ್ತು, ಆರೋಪಿಗಳು ನಾಪತ್ತೆ ಆಗಿದ್ದು ಧರ್ಮಸ್ಥಳದಲ್ಲಿನೇ. ವೇದವಲ್ಲಿ ಕೊಲೆ, ರೇಪ್ ಅಂಡ್ ಮರ್ಡರ್ ಆಯ್ತು, ಆರೋಪಿಗಳು ಸಿಕ್ಕಿಲ್ಲ ಧರ್ಮಸ್ಥಳದಲ್ಲಿನೇ. ಹಿಂದೂ ವೇದವಲ್ಲಿ, ಸಾರಿ ಸಿ ಟಿ ರವಿ ಅವರು ಸಾರಿ ಹೇಳ್ತೇನೆ, ಹಿಂದೂ ವೇದವಲ್ಲಿ. ನಿನ್ನೆ ತಾನೇ ಯಾರು ನಮ್ಮ ಅನನ್ಯ ಭಟ್ ಅವ್ರ ಕಂಪ್ಲೇಂಟ್ ಕಾಪಿ ಓದಿದೆ ನಾನು. ನಾನು ಸನಾತನ ಹಿಂದೂ ಧರ್ಮದ ಬ್ರಾಹ್ಮಣ ಕುಲದವಳು, ನಮಗೆ ಶ್ರಾದ್ದ ಕಾರ್ಯ ಬಹಳ ಮುಖ್ಯ, ನನಗೆ ಇಂಥ ದೊಡ್ಡವ್ರ ವಿರುದ್ಧ ನಾನು ಎದುರ್ಸಕ್ ತಯಾರಿಲ್ಲ, ಆಗಲ್ಲ, ಶಕ್ತಿ ಇಲ್ಲ, ಒಂಟಿ ಮಹಿಳೆ ನಾನು, ನನ್ನ ಮಗಳ ಶವ ಅಸ್ಥಿ ಪಂಜರವನ್ನಾದ್ರೂ ಕೊಡಿ, ಹಿಂದೂ ಸನಾತನ ಹಿಂದೂ ಧರ್ಮದ ಬ್ರಾಹ್ಮಣ ಹೆಣ್ಣು ಮಗಳು ನಾನು. ಸಿ ಟಿ ರವಿಯವ್ರ ಪಾಪ ಗೊತ್ತಿಲ್ಲ, ಗೊತ್ತಿಲ್ಲ, ಅಮಾಯಕರು. ಗೃಹ ಸಚಿವರು ಗೊತ್ತಿಲ್ಲ, ಪಾಪ ಅಮಾಯಕರು. ಯಾಕಂದ್ರೆ ಯಾಕೆ ಅಮಾಯಕರು ಅಂತ ಹೇಳಿದ್ರೆ, ಶಿಕ್ಷಣ ಸಲುವಾಗಿ ಬಂದಿದ್ದಾರೆ ಸುರೇಂದ್ರ ಅವರು, ನಾವು ಸೆಟ್ಟಿಂಗ್ ಸುರೇಂದ್ರ ಅವರು. ಶಿಕ್ಷಣದ ಕಾಲೇಜ್ ಸರಿ ಇಲ್ಲ ಅಂತೇಳಿ ಮೋಸ್ಟ್ಲಿ ಕಾಲೇಜ್ ಸೋರ್ತಾ ಇರಬೇಕು, ಅದಕ್ಕೆ ಮೇಲೆ ಒಂದು ತೇಪೆ ಹಚ್ಚಾಕೆ ಅದೇನೋ ಹೇಳ್ತಾರೆ, ಅದಕ್ಕೆ ಅದೇನೋ ಪ್ಲಾಸ್ಟ್ ಪ್ಯಾರಿಸ್ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನೋ ಹಾಕ್ತಾರೆ ಸೋರ್ಲಾರ್ದಂಗೆ. ಸೋರ್ತಾ ಐತೆ ಸೋರ್ತಾ ಐತೆ ಅಲ್ಲ, ಒಡೆದು ಹೋಗ್ತಾ ಇದೆ, ಪೂರ್ತಿ ಒಡೆದು ಹೋಗಿದೆ ಅವ್ರದ್ದು ಕೋಟೆ. ಟ್ಯಾಪೆ ಹಚ್ಚಾಕೆ ಶಿಕ್ಷಣ ಸಚಿವರಿಗೆ ಹೋಗೋ ಬದಲು ರೋಡ್ ಏನೋ ಗೊತ್ತಾಗಿರ್ಲಿಲ್ಲ ಸೆಟ್ಟಿಂಗ್ ಸುರೇಂದ್ರ ಅವರಿಗೆ, ಇವ್ರ ಹತ್ರ ಬಂದಿದ್ದಾರೆ. ಅದನ್ನ ಇವರು ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ಶಿಕ್ಷಣ ಸಲುವಾಗಿ ಬಂದಿದ್ರು. ಅಮಾಯಕರು ರೀ, ಸುಮ್ಮನೆ ಟ್ರೋಲ್ ಮಾಡಬೇಡ್ರಿ ಸಿ ಟಿ ರವಿ ಅವರಿಗೆ, ಗೃಹ ಸಚಿವರಿಗೆ. ಯಾಕಂದ್ರೆ ಎಲ್ಲರೂ ನಾವೆಲ್ಲರೂ ಹುಚ್ಚರು ಗುಗ್ಗುಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸಂತೋಷ್ ರಾವ್ ಚೀಲದಲ್ಲಿ ಇಷ್ಟು ಚಾಕ್ಲೇಟ್ ಇಟ್ಬಿಟ್ಟಿದ್ದ ಪೊಲೀಸ್ ಸ್ಟೇಷನ್ ಅಲ್ಲಿ, ಹೇಳ್ತಾರಲ್ಲ ಇವನು ಪುಟಾಣಿ ಪುಟ್ಟ ಬ್ಯಾಗಲ್ಲಿ ಇಷ್ಟು ಚಾಕ್ಲೇಟ್ ಇತ್ತು, ಆ ಚಾಕ್ಲೇಟ್ ತಿಂತ ಇದ್ದಂತೆ, ಬಾಯಲ್ಲಿ ಡ್ರಗ್ಸ್ ವಾಸನೆ ಬರ್ತಾ ಇತ್ತಂತೆ. ಇವ್ರು ಚಾಕ್ಲೇಟ್ ತಿಂದ್ರೆ ಇವ್ರ ಬಾಯಲ್ಲಿ ಡ್ರಗ್ಸ್ ವಾಸನೆ ಬರ್ತದಂತೆ, ಅದಕ್ಕೆ ಸಂತೋಷ್ ರಾವ್ ಮಾಡ್ಬಿಟ್ನಂತೆ. ಹ ಏನ್ ಗುಗ್ಗುಗಳು ಕುಂತಿದಾರ ಇಲ್ಲಿ? ಅದ್ರ ಸಲುವಾಗಿ ನಾವು ಎಳೆ ಎಳೆಯಾಗಿ ಜನರ ಜನಸಾಮಾನ್ಯರ ಗಮನಕ್ಕೆ ತರ್ತಾ ಇದ್ದೀವಿ. ತೋರ್ಸು ತೋರ್ಸು, ಯಾವ ನಂಬಿಕೆ ಮೇಲೆ ಪೊಲೀಸರಿಗೆ ತೋರಿಸ್ಬೇಕು? ಜಡ್ಜ್ ಮುಂದೆ, ಹಾನರೇಬಲ್ ಮ್ಯಾಜಿಸ್ಟ್ರೇಟ್ ಬೆಳ್ತಂಗಡಿ ಮುಂದೆ ಹೇಳ ಹೋಗಿ ಇನ್ಸ್ಪೆಕ್ಷನ್ ಮಾಡಿ. ಉನ್ನಾವದಲ್ಲಿ ಬಹುಶಃ ನಿಮಗೆ ಗೊತ್ತಿರ್ಬೋದು, ಒಂದಿಷ್ಟು ದಿನದ ಹಿಂದೆ ಉತ್ತರ ಪ್ರದೇಶದ ಉನ್ನಾವದಲ್ಲಿ ಒಬ್ಬ ಸ್ವಾಮೀಜಿ ಹೇಳ್ಬಿಟ್ಟ, ನನ್ನ ಕನಸಿನಲ್ಲಿ ನನ್ನ ಗುರುಗಳು ಹೇಳ್ಬಿಟ್ರು, ಇಂಥ ಜಾಗೆಯಲ್ಲಿ ಸಾವಿರಾರು ಟನ್ ಬಂಗಾರ ಇದೆ, ನಾನು ತೋರಿಸ್ತೇನೆ ಅಂತ ಹೇಳ್ಬಿಟ್ಟ. ಅವನು ಹೇಳಿದ್ದೇನೋ ಕನಸಿನಲ್ಲಿ ಬಂತಂತೆ. ಸ್ವಾ ಅವ್ರ ಗುರು ಒಬ್ರು ಇವರು, ಆ ಸ್ವಾಮೀಜಿ ಹೇಳ್ಬಿಟ್ಟ, ಉತ್ತರ ಪ್ರದೇಶ ಸರ್ಕಾರ ಎಸ್ ಅಂದ್ಬಿಡ್ತು, ಯಾವ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ರಿಪೋರ್ಟ್ ತಗೊಳ್ಳಿಲ್ಲ, ಏನೂ ಇಲ್ಲ. ಇಡೀ ದೇಶದ ಮಾಧ್ಯಮ ಬಂತು, ಲಕ್ಷಾಂತರ ಜನ ಸೇರಿದ್ರಲ್ಲಿ ಸಾವಿರಾರು ಟನ್ ಬಂಗಾರ ಸಿಗುತ್ತೆ, ದೇಶದ ಸಾಲ ಮನ್ನಾ ಆಗುತ್ತೆ, ಸಾಲ ತೀರಿಸಬಹುದು, ಎಲ್ಲರೂ ಅದು ಇದು ಅಂತ ಹೇಳಿದ್ರು. ಆಗದಿದ್ದೇ ಆಗದಿದ್ದು ಆಗದಿದ್ದೇ ಆಗದಿದ್ದು ಏನು ಸಿಗ್ಲಿಲ್ಲ ಅಲ್ಲಿ.
ಕನಸಿನಲ್ಲಿ ಬಿದ್ದಿದ್ದಕ್ಕೇನೆ ಅದನ್ನು ಉತ್ಖನನ ಮಾಡಿದ್ರು. ಇಲ್ಲಿ ಇಬ್ಬರು ಲಾಯರ್, ಖ್ಯಾತ ಅಡ್ವೊಕೇಟ್ ಅನ್ನ ಮುಖಾಂತರ ಬಂದು ಎಫ್ ಐ ಆರ್ ದರ್ಜ್ ಮಾಡಿ ಜಡ್ಜ್ ಮುಂದೆ ಹೇಳಿಕೆ ಕೊಟ್ಟು ಆ ನಂತರ ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಕೊಟ್ಟು ಕೂಡ ಶವಗಳಿದೆ ಅಂತ ಹೇಳಿದ್ರು ಕೂಡ ಉತ್ಖನನ ಮಾಡೋಕ್ ತಯಾರಿಲ್ಲ. This happens only in India. Police manual ಬಹುಶಃ ಚೇಂಜ್ ಆಗಿದೆ ಏನೋ. S I T, special investigation team ಆಗಬೇಕು ಅಂತ ಹೇಳಿ ಎಲ್ಲ ಮೂಲೆಗಳಿಂದನೂ ಕೂಡ ಒತ್ತಾಯ ಬರ್ತಾ ಇದೆ. ದಯವಿಟ್ಟು ಎಸ್ ಐ ಟಿ ಆಗಬೇಕು ಅನ್ನುವಂಥವ್ರು ಎಲ್ಲರ ಗಮನಕ್ಕೂ ನಾನು ತರ್ತಾ ಇದ್ದೇನೆ, ಈ ಮಾತನ್ನು ಗಮನಿಸಿ. ಎಸ್ ಐ ಟಿ ಆಗಬೇಕು, ಆದರೆ ಯಾರ ನೇತೃತ್ವದಲ್ಲಿ ಅದು ಕೂಡ ಮುಖ್ಯ ಅಲ್ವಾ? ಈ ಹಿಂದೆ ಸೌಜನ್ಯ ಪ್ರಕರಣ ನಡೆದ ತಕ್ಷಣ ಎಸ್ ಐ ಟಿ ಮಾಡಿದ್ರು, ಏನು ಉಪಯೋಗ ಆಯಿತು? ಸಿ ಐ ಡಿ ಮಾಡಿದ್ರು, ಏನು ಉಪಯೋಗ ಆಯಿತು? ಈ ಮಾತು ಯಾಕೆ ನಾನು ಇಲ್ಲಿ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಸ್ ಐ ಟಿ ಮಾಡೋದಾದ್ರೆ ನಿಷ್ಠಾವಂತ, ಅನ್ಬಯಾಸ್ಡ್, ಹಾನೆಸ್ಟ್ ಅಧಿಕಾರಿಗಳ ನೇತೃತ್ವದಲ್ಲಿನೇ ಆಗಬೇಕು ಮತ್ತು ಅದು ಪ್ರಣಬ್ ಮೊಹಂತಿ ಸಾಹೇಬರ ನೇತೃತ್ವದಲ್ಲಿನೇ ಆಗ್ಬೇಕನ್ನೋದು ನಮ್ಮ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ ಮಾನ್ಯ ಕರ್ನಾಟಕದ ಹೈಕೋರ್ಟ್ ಕೂಡ ಅವರ ದಕ್ಷತೆಯನ್ನ ಪ್ರಮಾಣೀಕರಿಸಿದೆ. ಆ ಎಸ್ ಐ ಟಿ ಟೀಮ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ ಪಿ ಅವರು ಕೂಡ ಪಾರ್ಟ್ ಆಗಿರಬೇಕು. He should be Arun Kumar ಸಾಹೇಬರು ಆ ಎಸ್ ಐ ಟಿ ಟೀಮಿನ ಪಾರ್ಟ್ ಆಗಿರಬೇಕು. ಯಾಕಂದ್ರೆ ಮೋಸ್ಟ್ ಹಾನೆಸ್ಟ್, ಯಾಕಂದ್ರೆ ವೆರಿ ರೇರ್ ಅವರು, ಅಂಥವ್ರು ಸಿಗೋದು. ಅವರು ಈ ನಾಡಿನ ದೇಶದ ಆಸ್ತಿ ಅವರು. ಅದನ್ನು ಬಿಟ್ಟು ಇವ್ರು ಏನ್ ಮಾಡ್ತಾರೆ ಗೊತ್ತಾ? ಇವ್ರದೇ ಬೇಕಾದಂತ ಅಧಿಕಾರಿಗಳನ್ನ ಎಸ್ ಐ ಟಿ ಚೀಫ್ ಹಾಕಕ್ ಮಾಡ್ತಾರೆ. ಸಿ ಐ ಡಿಯಲ್ಲಿ ಏನ್ ಮಾಡಿದ್ರು ಸೌಜನ್ಯ ಕೇಸಲ್ಲಿ? ಇವ್ರದೇ ಇವ್ರು ಬಂದು ಕಾಲು ಬೀಳುವಂತವನು ಒಬ್ಬನ್ನ ಅಧಿಕಾರಿಗಳನ್ನ ಮಾಡಿಬಿಟ್ರು chief, C I D head. ಮತ್ತೆ ಮತ್ತೆ ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದಕ್ಕೂ ಒಂದು ನಿಖರವಾದಂತಹ ಕಾರಣ ಇದೆ. ಈ ಏನು ಧರ್ಮೋದ್ಯಮಿಗಳಿದಾರಲ್ಲ, ಅವ್ರದ್ದು ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಈ ರಾಜ್ಯದ ಹಿರಿಯ I P S ಅಧಿಕಾರಿಯ ಮಗಳಿಗೆ ಉನ್ನತ ಹುದ್ದೆಯನ್ನ ಕೊಟ್ಟಿದ್ದಾರೆ. ಒಂದ್ ವೇಳೆ ಆ ಅಧಿಕಾರಿನ ಎಸ್ ಐ ಟಿ ಚೀಫ್ ಮಾಡಿದ್ರೆ ಏನಾಗುತ್ತೆ? ಮಗಳು ಹೇಳ್ತಾಳೆ, ಪಪ್ಪ ಪಪ್ಪ ಅಂಕಲ್ ಅಂಕಲ್ ಅನ್ನ ಸೇವ್ ಮಾಡು ಪಪ್ಪ, ಅವ್ರಿಗೇನು ಮಾಡ್ದಾರ್ದಂಗೆ ನೋಡ್ಕೋ ಪಪ್ಪ, ವೀರೇಂದ್ರ ಅಂಕಲ್ ಅನ್ನ ಸೇವ್ ಮಾಡು ಪಪ್ಪ ಅಂದ್ಬಿಟ್ರೆ, ಆ ಆ ನಂತರ ಇನ್ನೊಬ್ಬ ಹಿರಿಯ I P S ಅಧಿಕಾರಿಗೆ ಇವರಿಗೆ.